ಶರಣು ಶರಣಾರ್ಥಿಗಳು ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ಶೇಂಗಾ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ರೊಟ್ಟಿ, ಚಪಾತಿ, ಅನ್ನ ಹಾಗೆ ಇಡ್ಲಿ, ದೋಸೆ ಇದರ ಜೊತೆಗೆ ತುಂಬ ಚೆನ್ನಾಗಿ ಹೊಂದಿಕೊಳ್ಳುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಒಂದು ಶೇಂಗಾ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೇಂಗಾವನ್ನು ಸ್ವಚ್ಛ ಮಾಡಿಕೊಂಡು ಒಂದು ಬಾಣಲೆಯಲ್ಲಿ ಇದನ್ನು ಹುರಿದುಕೊಳ್ಬೇಕಾಗತ್ತೆ. ಮಂದ ಉರಿಯನ್ನು ಇಟ್ಟು ಈ ಶೇಂಗಾವನ್ನು ಚೆನ್ನಾಗಿ ಕೈಯಾಡಿಸ್ತಾ ಹುರಿದುಕೊಳ್ಬೇಕಾಗತ್ತೆ. ಅದು ತುಂಬ ಕಪ್ಪಾಗಿಯೂ ಅಲ್ಲ, ತುಂಬ ಬಿಳುವಾಗಿಯೂ ಅಲ್ಲ. ಮೀಡಿಯಂ ಫ್ಲೇಮನ್ನು ಇಟ್ಟು ನಾವು ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನಾವು ಚೆನ್ನಾಗಿ ಕೆಂಪಾಗಿ ಹುರಿಬೇಕಾಗತ್ತೆ. ನಂತರ ಇದನ್ನು ಆರಿದ ನಂತರದಲ್ಲಿ ಒಂದು ಮರಕ್ಕೆ ಹಾಕಿ ಇದನ್ನು ನಾವು ಸಿಪ್ಪೆಯನ್ನು ಬೇರ್ಪಡಿಸಿಕೊಳ್ಬೇಕಾಗತ್ತೆ. ಕೈಯಿಂದ ಹೀಗೆ ತಿಕ್ಕಿ ತಿಕ್ಕಿ ನಾವು ಸಿಪ್ಪೆಯನ್ನು ಬೇರ್ಪಡಿಸಿಕೊಳ್ಬೇಕಾಗತ್ತೆ. ಅಥವಾ ನೀವು ಒಂದು ಗ್ಲಾಸ್ ಅಥವಾ ಅರೆಯುವ ಕಲ್ಲಿನಿಂದ ಕೂಡ ಇದನ್ನು ಬೇರ್ಪಡಿಸಿಕೊಳ್ಬಹುದು. ಇವಾಗ ನಾವು ಅದನ್ನು ಕೇರಿ ಸ್ವಚ್ಛ ಮಾಡಿಕೊಳ್ಳೋಣ. ಈ ಎಲ್ಲ ಸಿಪ್ಪೆಯನ್ನು ಸ್ವಚ್ಛ ಮಾಡಿಕೊಂಡ ನಂತರದಲ್ಲಿ ಈ ರೀತಿಯಾಗಿ ಕಾಳುಗಳು ಇರುತ್ತವೆ. ಇವಾಗ ನಾವು ಅದೇ ಒಂದು ಬಾಣಲೆಗೆ ಜೀರಿಗೆಯನ್ನು ಹಾಕಿ ಹುರಿದುಕೊಳ್ಬೇಕಾಗತ್ತೆ. ನಂತರ ಕರಿಬೇವು ಹಸಿಯಾಗಿದ್ದರೆ ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕಾಗತ್ತೆ. ನಂತರ ಒಂದು ಮಿಕ್ಸಿ ಜಾರ್ಗೆ ನಾವು ಶೇಂಗಾವನ್ನು ಹಾಕಿಕೊಂಡು ನಂತರ ಅದಕ್ಕೆ ಬೇಕಾದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿಕೊಳ್ತಾ ಒಂದೊಂದಾಗಿ ಹಾಕಿಕೊಳ್ತಾ ಹೋಗೋಣ. ಇವಾಗ ಮೊದಲಿಗೆ ಕರಿಬೇವು, ಕರಿಬೇವನ್ನು ಹುರಿದು ಇಟ್ಕೊಂಡಿದ್ವಿ. ಒಣ ಇದ್ದರೆ ಹಾಗೆ ಹಾಕಿಕೊಳ್ಬಹುದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುರಿದಂತಹ ಜೀರಿಗೆ, ಜೀರಿಗೆಯ ನಂತರ ನಾವು ಸುಲಿದು ಇಟ್ಕೊಂಡಂತಹ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಬೇಕಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಳ್ಬೇಕಾಗತ್ತೆ. ಇದು ನಿಮ್ಮ ಇಷ್ಟದ ಅನುಸಾರವಾಗಿ. ಹಾಗೆಯೇ ಅಚ್ಚ ಖಾರದ ಪುಡಿಯನ್ನು ನಾವು ಹಾಕಿಕೊಳ್ಬೇಕಾಗತ್ತೆ. ತುಂಬ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ. ಇವಾಗ ನಾವು ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಈ ಒಂದು ಶೇಂಗಾ ಚಟ್ನಿ ಪುಡಿ ಇರಬೇಕಾಗತ್ತೆ. ತುಂಬ ಮೃದುವಾಗಿ ಇದನ್ನು ಮಿಕ್ಸಿ ಮಾಡೋದಿಲ್ಲ. ಇವಾಗ ಚಟ್ನಿ ಪುಡಿ ಸವಿಯಲು ಸಿದ್ಧ. ಈ ಒಂದು ಶೇಂಗಾ ಚಟ್ನಿ ಪುಡಿಯನ್ನು ನಾವು ಎಲ್ಲ ಊಟದಲ್ಲೂ ಕೂಡ ಬಳಸ್ತೀವಿ. ನಮ್ಮ ಮನೆಗೆ ಪುಟ್ಟರಾಜ್ ಗೌಡರು ಎದುರುಗಡೆ ಮನೆಯ ಪುಟ್ಟ ಕಂದ ಬಂದಿತ್ತು.
ಕೊಡ್ಲೆ
ಅದಕ್ಕೆ ಖಾರದ ತಿನಿಸು ಅಂದರೆ ತುಂಬಾ ಇಷ್ಟ.
ಕೈಯಾಗ ಬೇಡ, ಆ ಮಾಡು ಆ ಮಾಡು.
ಕೊಡು ಅಂತ ಕೇಳ್ತಾ ಇತ್ತು.
ಹ್ಮ್ ಹಿಂಗ್ ಹೆಂಗೈತಿ ನೋಡ, ಸೂಪರ್.
ಹಾಕಿದಾಗ ಅದರ ರಿಯಾಕ್ಷನ್ ನೋಡಿ ಸೂಪರ್ ಆಗಿದೆ ಅಂತ ಹೇಳ್ತಾ ಇದೆ.
ಹೆಂಗೈತಿ? ಸೂಪರ್. ಚಟ್ನಿ ಪುಡಿ ಯಾರು ಮಾಡಿದ್ರ?
ಸೊ ಮುದ್ದು ಕಂದನ ಬಾಯಲ್ಲಿ ತೊದಲು ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ನೋಡಿ.
ಯಾರು ಮಾಡಿದ್ರು ಚಟ್ನಿ ಪುಡಿನ? ಯಾರು ಮಾಡಿದ್ರು ಚಟ್ನಿ? ಯಾರು ಮಾಡಿದ್ರು? ಯಾರು? ಅಮ್ಮ. ಯಾರು ಮಾಡಿದ್ರ?
ಅಮ್ಮ.
ಅಮ್ಮ ಅಂತ ಕರಿತಾ ಇದ್ದೆ. ಸೊ ಆತ್ಮೀಯ ವೀಕ್ಷಕರೇ, ಈ ಒಂದು ಚಟ್ನಿ ಪುಡಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ಉಪ್ಪಿಟ್ಟು, ಅವಲಕ್ಕಿ, ಅನ್ನ, ರೊಟ್ಟಿ ಹಾಗೆ ಚಪಾತಿ ಜೊತೆಗೆ, ದೋಸೆ, ಇಡ್ಲಿ ಜೊತೆಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಇವಾಗ ನಾನು ಮೊಸರನ್ನ ಮಾಡಿದ್ದೆ. ಮೊಸರನ್ನದ ಜೊತೆಗೆ ಇದರ ಒಂದು ಕಾಂಬಿನೇಷನ್ ತುಂಬಾ ರುಚಿಕರವಾಗಿರುತ್ತೆ. ಶೇಂಗಾ ಪುಡಿ ಇಲ್ಲದೆ ಹೋದರೆ ಉತ್ತರ ಕರ್ನಾಟಕದ ಜನರ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ಚಟ್ನಿ ಹಾಗೆ ಮೊಸರು ಇರಲೇಬೇಕಾಗತ್ತೆ. ಹಾಗಾಗಿ ಆತ್ಮೀಯ ವೀಕ್ಷಕರೇ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಒಂದು ಶೇಂಗಾ ಚಟ್ನಿ ಪುಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಶಾಕಂಬರಿ ಗಾನಸಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.